ಇಲ್ಲಿ ಊಟ ಮಾಡುವಲ್ಲಿ ಈಚೆ ಕಡೆ ಕಟ್ಟಾಯ್ತಿರಿ ಈಚೆ ಕಡೆ. ಏ ಮರ ಈ ಕಡೆ ಮಾಡಿ.
ಬರ್ರಿ ಮುಂದ್ ಬರ್ರಿ.
ದೇಶದ ರೈತರು ಅನ್ನ ಕೊಡುವಂತಹ ಪ್ರಭುಗಳು ಈ ರೀತಿ ಬೇಕಾಬಿಟ್ಟಿ ಉತ್ತರವನ್ನು ಕೊಡಬಾರ್ದು ಮುಖ್ಯಮಂತ್ರಿಗಳು. ಯಾಕಂದ್ರೆ ಈಗ ನಿನ್ನೆ ಘೋಷಣೆ ಮಾಡಿದಂಥ ರೇಟ ಎಷ್ಟು ರೈತರನ್ನ ಕನ್ಫ್ಯೂಷನ್ ಮಾಡೈತಿ ಅಂದ್ರೆ ಇಡೀ ರೈತರ ಎಲ್ಲಾ ಕಬ್ಬು ಬೆಳೆದವರು ಇವತ್ತು ಬೀದಿ ಪಾಲಾಗಿ ನಾವು ಬೀದಿಗೆ ಬಂದೀವಿ. ಯಾಕಂದ್ರೆ ನೀವು 3250 ರೂಪಾಯಿ ಕೊಡ್ಬೇಕು ಕಾರ್ಖಾನೆ ಮಾಲೀಕರು. ಆಮೇಲೆ ಈ ಸರ್ಕಾರದಿಂದ 50 ರೂಪಾಯಿ ಕೊಡ್ತೀವಿ ಅಂತ ಹೇಳಿದ್ರಿ. ಆದ್ರೆ ಟಿವಿಯಾಗ ಎಲ್ಲಾ ಕಡೆ ಬಂದಾಗ ಏನಾಗತ್ತೆ ರೈತರಿಗೆ ಅಂದ್ರೆ.
ಬಾರೋ ಮಾರ್ರೆ, ಮುಂದೆ ಬಾಯ್ ಕಡೆ ಬರ್ಗನ. ಒಬ್ಬರು ಬಿಟ್ಟು ಒಬ್ರು ಬರ್ರಿ ಕೇಳಾತ್ತೀರಿ ಮತ್ತ. ಅಲ್ಲಿ ನೋಡಲ್ಲ ಎಟ್ ನಿಂತಾರು. ನಡಿ, ಮುಂದೆ ಹಾಕ್ಪ ಅಲ್ಲಿ.
ತಳಕುಂದ್ರಿ ತಳಕುಂದ್ರಿ.